ನೀವು ನಾ ಯಾವ ಹಿಂದ ಕುಸ್ತಿ ಪೈಲ್ವಾನ್ ನೋಡ್ರಿ, ಒಂದ್ ಜರ ಸರಿಯಪ್ಪ ಹಿಂಗ್ ನೋಡ್ತಾನ ಅವನ.
ಅವನ್ಯಾರು ನೋಡ್ತೀವಿ ಬಿಡ.
ಹಾ, ಯಾಕಂದ್ರ ಮಾತ್ ಹೆಂಗ ಮಾತಾಡ್ಲತ್ತೀವೋ ತಮ್ಮ.
ಒಳಗ್ ಶಕ್ತಿ ಐತಿ.
ಬಾಬು ಒಳಗ ಅದೇನ ತರ್ಲ, ಮುಂದ ಹಿರಿಯ ಮನುಷ್ಯ ಏನ್ ಮಾತಾಡ್ತಾನೋ, ಸಣ್ಣವ್ರ ಬರ್ಲಿ ದೊಡ್ಡವ್ರ ಬರ್ಲಿ, ಎಷ್ಟು ಕಿಮ್ಮತ್ತು ಕೊಡ್ತಾನ ನಿಮ್ಮ ಅಜ್ಜ ಅನ್ನೋದು ಅವನ ನೋಡಿರಿ ಕಲ್ಕೊ.
ಹಾ, ಹಾ.
ನೆತ್ತಿ ಮೇಗಿನ ಮಾಸಾರಿಲ್ಲ ನನ್ನ ಕೂಸು ನೀನು.
ಹಾ.
ಎಟ್ಟು ಮಾತಾಡ್ಲಕತ್ತೀದಿ?
ಯಾಸಾಳ ಆಸಾಳ.
ಹಾ. ಹಾ, ಬಾಗಪ್ಪಜ್ಜ ಏನ್ ಹೇಳತ್ತೇನಿಪ್ಪ?
ಏನ್ ಹೇಳ್ತಾರೋ?
ನಾಯಿ ಹಂಗ ಮಾಡಬೇಡ್ರಿವಾ.
ನಾಯಿ ಹಂಗ ಸಂತೆ ಮಾಡಬೇಡ್ರಿ.
ನಾಯಿ ಹಂಗ ಸಂತಿ ಮಾಡಬೇಡ್ರಿ.
ಹಾ, ಹಾ.
ಮತ್ತ ಹೇಳತ್ಯಾರ.
ಹೇಳತ್ತಾರ.
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ.
ಮತ್ತೇನ್ ಹೇಳ್ತಾರು?
ಇತ್ತಿತ್ಲಾಗ ಕ್ವಾಂಚಿ ಮಾತಾಡೋದು ಬಿಟ್ಟಾಡ್ರಿ ಜರ ಮುಸಿಬಿನಾಳದಕ್ಕೆತ್ತ.
ಹಾ. ಹೌದು.
ಹಂಗೇನಿಲ್ಲ ಬಾಗಪ್ಪಜ್ಜ, ನೀ ಯಾವ ಲೆಕ್ಕಲೆ ಬರ್ತಿ ಆ ಲೆಕ್ಕಲೆ ಹೋಗ್ಬೇಕಾಗ್ತೈತಿ. ಉಳ್ಕಿದ ಗಂಡ ಹಾಡು ಹೆಂಗ?
ಹೆಂಗ?
ಅವ್ರು ಯಾವ ಲೆಕ್ಕಲೆ ಬರ್ತಾರ ನಾವು ಅದ ಲೆಕ್ಕಲೆ ಹೋಗ್ತೀವ.
ಹಾ, ಆ ಲೆಕ್ಕದವ್ರು ನೀವು.
ಯಾಕ್ರಿ ಅಂದ್ರ ಯಾಕ್ರಿ, ಯಾಕ ಅಂದ್ರ ಯಾಕೋ.
ಹಾ. ಹೌದು.
ಅಂದ ಅನ್ಸ್ಕೊಳದತಿ ಮಾಡಿ ಮಾಡಿಸ್ಕೊಳದತಿ ಇದ್ರೊಳಗೆ.
ಯಾಕೋ ಅನವ್ರ ಬೇರೆ ಅದಾರು, ಯಾಕ್ರಿ ಅನವ್ರ ಬೇರೆ.
ಹಾ, ಹಂಗ ಎಲ್ಲಾ ಬಟ್ಟ ಎಲ್ಲ ಒಂದ ಸಮ ಅಳಿಲಕ್ಕ ಬರಂಗಿಲ್ಲ.
ಇಲ್ಲ.
ನಿಮ್ಮಲ್ಲಿ ಹೆಂಗ ಇದ್ರೊಳಗ ಹಾಡ್ಕಿ ಮಾಡಿ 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 ಮನುಷ್ಯಾಗ ಹರಿ ಬರುಕಿತ್ತನು.
ಮನನಾಗೈತಿ. ಹಾ.
ಹಾಡ್ಕಿ ಮಾಡಿ ಮಾಡಿ ಹಾಡಿಗೆ ಹರಿ ಬರ್ಬೇಕತ್ತ.
ಹೌದು.
ಅದ ನಿನ್ನ ತ್ಯಾಕ ಬಂದೈತಿ ಅಜ್ಜ ಅನ್ನಟ್ಲಿ ನಿನಗ ನಾ ಮಾತಾಡಂಗಿಲ್ಲ ಇಟ್ಟ.
ಅಟ್ಟ.
ಮಾತಾಡ್ಲಕ್ಕ ಮತ್ತ ನೀ ಹಂಗ ಹೇಳ್ರಿ ನೋಡ್, ಅದೇನತ್ತಲ್ಲ ಇಳ್ತು ಬಂದಂಗ ತಿಳ್ತು ಬರ್ತಿರ್ತೈತಿ ಅತ್ತ.
ಇಲ್ಲ, ಅವಂಗೂ ಮಾತಾಡಂಗಿಲ್ಲ ಅವನು.
ನಿನಗೂ ಹಂಗೇನ್ರಿ ಬಂದಿತ್ತಂದ್ರ ಮಾತಾಡಿ ನೋಡು.
ಇಲ್ಲ, ಇಲ್ಲ.
ಹಾ, ಹಂಗೇನ್ರಿ ಇರಂಗಿಲ್ರಿ ಬಾಗಪ್ಪಜ್ಜ.
ಹಾ.
ನಿಮ್ಮನ್ನ ಯಾಕ ಅಂತರ ಏರ್ಸಿದೀವು? ಹೋಗುತ್ನ್ಯಾಗೊಮ್ಮೆ ಎತ್ತಿ ಒಗ್ಯಾರದೀವು.
ಹ್ಮ್ ಹ್ಮ್ ಅದಕ್ಕ
ಇದ ನಮ್ಮ ಬಾಗಪ್ಪಜ್ಜ ಹೆಂಗಾಗ್ಯದ ಗೊತ್ತೈತೇನ್ರಿ?
ಹಾ, ಹಾ.
ಒಟ್ಟ ನಾನ ಶಾಣ್ಯ, ನಾನ ದೊಡ್ಡವ.
ದೊಡ್ಡವ್ರಂತೂ ಅದಾರ ಬಿಡು.
ಇದು ಹೆಂಗಾಗ್ಲೈತಿ ಗೊತ್ತೇನ್ರಿ ದಗದ?
ಹಾ.
ಅಜ್ಜ ನೋಡ್ರ ಮೋತಿ ನೋಡ್ತೀಯ, ಅಜ್ಜ ನೋಡ್ತೀಯ, ಅಜ್ಜನ ನೋಡ್ರೆ ಬಿಡ್ಬೇಕ.
ಹ್ಮ್ ಹ್ಮ್ ವಯಸ್ಸು ಭಾಳ ಆಗ್ಯಾವತ್ತು.
ವಯಸ್ಸು ಬಾಳಾಗ್ಯಾವತ್ತು ಬಿಡ್ಬೇಕ.
ಹಾ.
ಇರ್ಲಿಕ್ಕ ಎತ್ತಿ ಒಗಿಬೇಕ.
ಹಾ. ಎತ್ತಿ ಹೋಗದ್ರ.
ಅಜ್ಜ ಎತ್ತಿ ಒಗದ್ರಂತೂ ನೀ ಬದುಕುದು ಬಿರಿ ಅದ ನಮ್ಮ ಕೈಯಾಗ.
ಹೌದು.
ಯಾಕ ಅನ್ನಂಗಿಲ್ಲ ನಾವು ಮಾತುಗಳ. ಒಂದೊಂದು ಯಾಳೆ ಒಂದೊಂದು ಪೆಂಟುಣಿಗೆ ಅದಾವ ಅದಕ್ಕೂ ಬಿ.
ನಾವು ಮಾತಾಡೋರಿಗೆ ಮಾತಾಡ್ಬೇಕು.
ಮಾತಾಡೋರಿಗೆ ಮಾತಾಡ್ತೀವಿ, ಎಲ್ಲರಿಗೆ ಮಾತಾಡ್ಲಕ್ ಆಗ್ತತೇನ?
ಇಲ್ಲ ಇಲ್ಲ.
ಯಾಕೋ ಅಂದಾಗ ಯಾಕೋ ಅಲ್ಲಕ್ ಬರ್ತೈತಿ. ಬಂದ್ ನೀವು ಹೆಂಗ ಅಕ್ಕವ್ರಿ ಕ್ವಾಂಚ್ ಮಾಡ್ದ ಮಾತಾಡ್ದ್ ಬಿಟ್ಟಾರ್ರಿ. ನೀವೆಲ್ಲ ನಮ್ಮನ್ನ ಗಿಡ ಹತ್ಸ್ಲತ್ತೀರಿ ಕರೆ ಹತ್ತವ್ರ ನಾಮಲ್ಲ ಇದ್ರೊಳಗ.
ಹಾ ಹಾ.
ಹಾ, ಬಾಳ ಬಾಳ ಹೇಳತ್ತೀರಿಪ್ಪ.
ನಡೀತೈತಿ.
ಏನಂತ ಹೇಳಿ ಯಾವ್ದೋ ಒಂದು ನಾಯಿ ಸಂತಿ ಮಾಡ್ಲಕ್ ಹೋಗಿತ್ತತ್ರಿಪ್ಪ.
ಹಾ. ಹೋಗಲ್ಲ.
ಎದಕ್ಕ?
ಹಾ.
ಸಂತಿ ಮಾಡ್ಲಕ್ ಹೋಗಿತ್ತತ, ಗಾಡಿ ಬುಡಕ ಡೊಗ್ಗಿ ನಡ್ದಿತ್ತತ್ರಿ ಅದ.
ಹಾ ಹಾ.
ಹಾ, ಆ ಗಾಡಿ ಹೋಗಂಗ ಹೋಯ್ತತ, ನಾಯಿ ಕೆಟ್ಟ ಸೊಕ್ಕ ಬಂದಿತ್ತತ್ರಿ ನಾಯಿಗೆ.
ಹಾ.
ಅದ ತೆಳಗ ನಿತ್ತತ, ಗಾಡಿ ಹೋಗಂಗ ಹೋಯ್ತು.
ಗಾಡಿ ಒಯ್ಯಾರು ಬೇರೆ ಅದಾರು.
ಗಾಡಿ ಒಯ್ಯವ್ರು ಬ್ಯಾರೆದಾರು. ಆ ನಾಯಿ ಸೊಕ್ಕ ಬಂದಿತ್ತು. ನಾಯಿ ಹಂಗ ಮಾಡಬ್ಯಾಡ್ರಿ.
ಹಾ ಹಾ.
ಯಾವ ನಾಯಿ?
ಯಾವ ನಾಯಿ?
ಜೀವಾತ್ಮ ಅನ್ನುವಂತ ನಾಯಿನ ಬಂದ ನನ್ನ ಮನ್ಯಾಗ ಡೊಗ್ಗೈತಿ ಅಜ್ಜ.
ಈ ಶರೀರನಂತ ಗಾಡಿ ಬಡ್ಯಾಗ.
ಶರೀರ ಅನ್ನುವಂತ ಗಾಡಿ ಬಡ್ಡ್ಯಾಗ ಬಂದ ನಿಮ್ಮ ಜೀವಾತ್ಮ ಅನ್ನುವಂತ ನಾಯಿನ ಮಾಡೈತಿದನ್ನೆಲ್ಲ.
ಹಾ ಹಾ. ಖರೆ.
ನಾವ್ಯಾಕ ನಾಯಾಗುನು? ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಹಾ. ಇಲ್ಲ.
ಈ ನಾಯಿ ಗ್ಯಾರಂಟಿ ನನಗಿಲ್ಲ.
ಇಲ್ಲ ಇಲ್ಲ.
ಇದ ಜೀವಾತ್ಮ ಅಂದ್ರೆ ಹೆಂಗ?
ಹೆಂಗ?
ಮನಿ ಮುಂದ ಸಾಕಿರುವಂತದ ಒಂದು ನಾಯಿ ಇದ್ದಂಗೆ ಅದ.
ಹೆಂಗ?
ಇಲ್ಲೊಬ್ರು ಒಂದು ರೊಟ್ಟಿ ಒಗದ್ರಂದ್ರ ಇದನ್ನು ತಿನ್ನೋದ.
ಹಾ. ಹಾ.
ಇದಕ್ ಹೊಟ್ಟೆ ತುಂಬ ಕಾಣ್ಲಿಕ್ಕಂದ್ರ ಮತ್ತೊಂದು ಮನಿನ ಹುಡುಕುದು.
ಮುಂದಿನ ಮನಿ. ಹೌದ್.
ಅಲ್ಲಿ ಹೊಟ್ಟೆ ತುಂಬಲಿಕ್ಕಂದ್ರ ಮತ್ತೊಂದು ಮನಿನ ಹುಡುಕುದ.
ಬ್ಯಾರೆ ಮನಿ.
ಮತ್ತೊಂದು ಮತ್ತೊಂದು ಮನಿ ಹುಡುಕುದು ನೀವು, ನಾವಲ್ಲ.
ಹಾ, ಶರೀರ ಅನ್ನುವಂತ ಮನಿ ಹುಡ್ಕೋತ ಹೋಗುದು.
ಶರೀರ ಅನ್ನುವಂತ ಮನಿ ಹುಡುಕ್ಬೇಕಾದ್ರ ಜೀವಾತ್ಮ ಅನ್ನುವಂತ ನಾಯಿ ಹುಡುಕ್ಯದ.
ಹಾ. ಖರೆ ಐತಿ.
ನಾ ಹುಡುಕಿಲ್ಲ.
ಇಲ್ಲ.
ನೀ ಜೀವಾತ್ಮ ಹುಡುಕೋತ ನಾ ಹೋಗಿಲ್ಲ.
ಇಲ್ಲ.
ನನ್ನ ಶರೀರ ಜೀವಾತ್ಮನ ಹುಡುಕೋತ ಹೋಗಿಲ್ಲ.
ಹಾ.
ಜೀವಾತ್ಮ ಮಾತ್ರ ನನ್ನ ಶರೀರ ಹುಡುಕ್ಯಾಡ್ಕೋತ ತಾನಾಗೆ ಬಂದೈತಿ.
ಬಂದಾನ.
ಹೆಂಗ?
ಹಾ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ತಿರುಗಿ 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 ಬರ್ಬೇಕಾದ್ರೆ ಎದರಾಗ?
ಹಾ. ಖರೆ ಐತಿ. 84 ಲಕ್ಷ. ಎಲ್ಲ ಮನ್ಯಾಗ.
ಇದ ಶರೀರ ಅನ್ನುವಂತ ಮನ್ಯಾಗ.
ಹಾ.
ಇವತ್ತು ವಾದ ಏನ್ ನಡದತಿ?
ಹಾ.
ನನ್ನ ಬಿಟ್ಟು ಅಪ್ಪನ ಬೆಳೆಸ್ರಿ ಅತ್ ಹೇಳಿನ್ಯಾ ಗಂಡ ಹಾಡವ್ರಿಗೆ.
ಹೌದ್. ಹಾ.
ನೀವು ನಾ ಯಾವ ಹಿಂದ ಕುಸ್ತಿ ಪೈಲ್ವಾನ್ ನೋಡ್ರಿ, ಒಂದ್ ಜರ ಸರಿಯಪ್ಪ ಹಿಂಗ್ ನೋಡ್ತಾನ ಅವನ.
ಅವನ್ಯಾರು ನೋಡ್ತೀವಿ ಬಿಡ.
ಹಾ, ಯಾಕಂದ್ರ
ಹಾ.
ಮಾತ್ ಹೆಂಗ ಮಾತಾಡ್ಲತ್ತೀವೋ ತಮ್ಮ.
ಒಳಗ್ ಶಕ್ತಿ ಐತಿ.
ಬಾಬು ಒಳಗ ಅದೇನ ತರ್ಲ, ಮುಂದ ಹಿರಿಯ ಮನುಷ್ಯ ಏನ್ ಮಾತಾಡ್ತಾನೋ, ಸಣ್ಣವ್ರ ಬರ್ಲಿ ದೊಡ್ಡವ್ರ ಬರ್ಲಿ ಎಷ್ಟು ಕಿಮ್ಮತ್ತು ಕೊಡ್ತಾನ ನಿಮ್ಮ ಅಜ್ಜ ಅನ್ನೋದು ಅವನ ನೋಡಿರಿ ಕಲ್ಕೊ.
ಹಾ ಹಾ.
ನೆತ್ತಿ ಮೇಗಿನ ಮಾಸಾರಿಲ್ಲ ನನ್ನ ಕೂಸು ನೀನು.
ಹಾ.
ಎಟ್ಟು ಮಾತಾಡ್ಲಕತ್ತೀದಿ?
ಯಾಸಾಳ ಆಸ.
ಹಾ.
ಹೌದ್.
ಅದ ಹಂಗಾರಿ ನಾನೇ ಬಂದೈತಿ ಅದ ಈಗ ಒಳಗ.
ಬರ್ಲಿ ಬರ್ಲಿ.
ವಯ್ಯ ಐತ್ಲಿ ಈಗ ಸದ್ದ.
ಹಾ.
ಯಾರಿಗರೆ ಕಲಿಸಿ ಇಂಥ ಬುದ್ಧಿ. ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ.
ಜಿಗಟಿಲ್ಲ ಮುಗಲಕ ತೆಕ್ಕಿ ಹಾದಿ.
ಓಡಿ ಹೋಗಿ ಮೊಗಲ ಕತ್ಯಾಕಿ.
ತೆಕ್ಕಿ ಹಾದಿ ಆಗಿ ಆಗ ಆಗಿ ಆಗ
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ.
ಜಿಗಟಿಲ್ಲ ಮುಗಲಕ ತೆಕ್ಕಿ ಹಾದಿ.
ಬಾಗು ಅಜ್ಜ ಮೊಗಲ ಕತ್ಯಾಕಿ.
ಮುಗಲಕ ತೆಕ್ಕಿ ಹಾದಿ ಆಗಿ ಆಗ ಆಗಿ ಆಗ.
ಮೊದಲ ನೀ ಯಾವ ಯುಗದಾಗ ಹೇಳುವ ಕರಕ ಹೆಂಗ, ಹೇಳುವ ಕರಕ ಹೆಂಗ ಬಂದಿ?
ಇದ್ದಿ ಹೇಳುವ ಕರಕ ಹೆಂಗ ಬಂದಿ? ಹೆಂಗ ಬಂದಿ?
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಮ್ಯಾಲ ಪ್ರೇಮದಿಂದ ಬಂದೆ.
ಹಿಂದಗಡೆ ಮೋಟರ್ದಾಗ ಬಚ್ಚಲ ಸಂದ್ರಿ ಅಂದ ಹಾಯ್ದ.
ರಾಗ ಬಂದೆ. ಆದ ಬಂದೆ ಆಗಿ ಆಗ ಆಗಿ ಆಗ.
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಕಾಮ ಕುಡಿದ ಮ್ಯಾಲ ಪ್ರೇಮದಿಂದ ಬಂದೆ ಆಗಿ ಆಗ ಆಗಿ ಆಗ.
ಆಕಾರದಾಗ ಇದ್ದಿದ್ದಿಲ್ಲ ನಿನ್ನ ತಂದೆ.
ತಂದೆ ಶಕ್ತಿ ಹೊಕ್ಕಾಳು ಸಂಧಿ ಸಂಧಿ.
ಶಕ್ತಿ ಹೊಕ್ಕಾಳು, ತಾಯಿ ಹೊಕ್ಕಾಳು ಸಂದಿಗೆ ಸಂದಿ.
ಸಂಧಿ ಸಂಧಿ.
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದಾವ,
ಒಂಟ ಪಾಲದವ ಹೆಂಗ ಹೆಚ್ಚಾದಿಯ?
ನನ್ನ ಮುಂದ ಹೆಂಗೋ ಹೆಚ್ಚ, ಮದರಿ ಅವ್ರ ನೀವ ಹೆಂಗೋ ಹೆಚ್ಚ.
ಹೆಂಗ ಹೆಚ್ಚಾದಿ? ಹೆಂಗ ಹೆಚ್ಚಾದಿ? ಆಗಿ ಆಗ ಆಗಿ ಆಗ.
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದವ್ರ,
ಪಾಲದವ ಹೆಂಗ ಹೆಚ್ಚಾದಿ?
ಗಂಡ ಹಾಡವ್ರ ಹೆಂಗೋ ಹೆಚ್ಚ.
ಹೆಂಗ ಹೆಚ್ಚಾದಿ? ಆಗಿ ಆಗ ಆಗಿ ಆಗ.
ತಂಗಡಿ ಬಾಬು ತಗದ ಹೇಳ ನಂದಿ, ಬಾಳಿಗೇರಿ
ತಂದಿ ಬಾದಿ ತೈಯ ಸುದ್ದಿ.
ಬಾಳಿಗೇರಿ ಗ್ವಾದೆತ್ತಿದರ ಸೋದಿ.
ತೈಯ ಸುದ್ದಿ.
ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ ಹಾಕ್ಯಾರ.
ಹೊರಗ ಹಾಕ್ಯಾರ ಗುದ್ದಿ.
ಮದರಿ ಅವ್ರನ್ನ ಅಲ್ಲಿ ಹೊರಗ ಹಾಕ್ಯಾರ.
ಹೊರಗ ಹಾಕ್ಯಾರ ಗುದ್ದಿ.
ಗಂಡ ಹಾಡೋರ್ನ ಹೊರಗ ಹಾಕ್ಯಾರ.
ಹೊರಗ ಹಾಕ್ಯಾರ ಗುದ್ದಿ. ಆಗಿ ಆಗ ಆಗಿ ಆಗ.
ಕೇಳಿ ಸಾತಯ್ಯ ಅಲಗೊಂಡ ಹೊರಗ ಹಾಕ್ಯಾರ.
ಏ ಹೊರಗ ಹಾಕ್ಯಾರ ಗುದ್ದಿ. ಆಗಿ ಆಗ ಆಗಿ ಆಗ.